ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಸಂಗೀತ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ಒಂದು ಸಿಂಪಲಾಗಿ ಸೂಪರಾಗಿರುವಂತಹ ಒಂದು ಫೇಸ್ ಪ್ಯಾಕ್ ಮಾಡ್ತಾ ಇದ್ದೀನಿ. ಸೊ ಅದನ್ನು ನಿಮ್ಮ ಹತ್ರ ಕೂಡ ಶೇರ್ ಮಾಡ್ಕೋಬೇಕಿತ್ತು. ಸೊ ಹಾಗಾಗಿ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನನ್ನ ಮಗ ಕೂಡ ಜಾಯ್ನ್ ಆಗಿದ್ದಾನೆ ಇವತ್ತು ವಿಡಿಯೋದಲ್ಲಿ. ಚಿನ್ನಿ ಹಾಯ್. ಅವರು ಟಿ ವಿ ನೋಡ್ತಾ ಇದ್ದಾರೆ. ಸೊ ಅವ್ರನ್ನೇನು ನನಗೇನು ಡಿಸ್ಟರ್ಬ್ ಮಾಡಲ್ಲ, ಟಿ ವಿ ಹಾಕ್ಕೊಟ್ಟಿದ್ದೀನಿ, ಟಿ ವಿ ನೋಡ್ತಾ ಇದ್ದೇನೆ. ಸೊ ಯಾವ ರೀತಿ ಪ್ಯಾಕ್ ಮಾಡೋದು ಮತ್ತು ಅದರಿಂದ ಆಗುವಂಥ ಯೂಸ್ ಏನು ಎಲ್ಲವೂ ಕೂಡ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ತೀನಿ. ತುಂಬ ಸಿಂಪಲ್ ಆಗಿದೆ. ಸೊ ತುಂಬ ರಿಚ್ ಆಗಿ ಅದು ನಮ್ಮ ಸ್ಕಿನ್ಗೆ ಗ್ಲೋಯಿಂಗ್ ಕೊಡುತ್ತೆ. ಸೊ ಮನೇಲೇ ಇರುವಂತಹ ವಸ್ತುಗಳಿಂದ ನಾವು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೋತಾ ಇದ್ದೀವಿ. ಸೊ ಅದನ್ನು ಯಾವ ರೀತಿ ಮಾಡೋದು ಎಲ್ಲವೂ ಕೂಡ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ತೀನಿ. ಮರೀದೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಬನ್ನಿ. ಅದಕ್ಕಿಂತ ಮುಂಚೆ ಗೊತ್ತಿರುವಂತಹ ಪ್ರೊಸೀಜರ್, ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಕೂಡ ಮಾಡ್ಬೋದು, ಹಾಗೆ ಲೈಕ್ ಕೂಡ ಮಾಡ್ಬೋದು. ಸೊ ಈಗ ಯಾವ ರೀತಿ ಮಾಡೋದು ಫೇಸ್ ಪ್ಯಾಕ್ನ ಅನ್ನೋದನ್ನು ನೋಡ್ಕೊಬರೋಣ. ಸೊ ಮೊದಲಿಗೆ ಫ್ರೆಂಡ್ಸ್, ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ಮೊದಲಿಗೆ ಅರಿಶಿಣ, ಹಾಗೆ ಹಾಲು ಮತ್ತು ಕಡಲೆ ಹಿಟ್ಟು. ಸೊ ಈ ಮೂರು ಇಂಗ್ರೀಡಿಯೆಂಟ್ಸು ಮನೇಲೇ ಇರೋದ್ರಿಂದ, ನ್ಯಾಚುರಲ್ ಆಗಿ ಸಿಗೋದ್ರಿಂದ ಸೊ ಸೂಪರಾಗಿ ಒಂದು ಫೇಸ್ ಪ್ಯಾಕ್ನ ಇದರಿಂದ ಮಾಡ್ಕೋಬೋದು. ಸೊ ಮೊದಲಿಗೆ ಇದರಿಂದ ಆಗುವಂಥ ಬೆನಿಫಿಟ್ ನೋಡ್ಕೊಳ್ಳೋಣ. ಮೊದಲಿಗೆ ಅರಿಶಿಣ. ಸೊ ಇದು ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡುತ್ತೆ, ಹಾಗೆ ನಮ್ಮ ಮುಖದಲ್ಲಿ ಪಿಂಪಲ್ಗಳೇನಾದ್ರು ಮಾರ್ಕ್ಗಳಿದ್ರೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ ಮತ್ತು ಪಿಂಪಲ್ ಆಗೋದನ್ನು ಕೂಡ ನಮ್ಮ ಮುಖದಲ್ಲಿ ಕಡಿಮೆಯನ್ನು ಮಾಡುತ್ತೆ ಈ ಅರಿಶಿನ ಪುಡಿ. ಸೊ ಸೆಕೆಂಡ್ ಒನ್ ಬಂದು ಹಾಲು. ಈ ಹಾಲಿನ ಹಾಲಿನಿಂದ ಬ್ಯಾಕ್ಟೀರಿಯಾಗಳು ನಮ್ಮ ಸ್ಕಿನ್ನಲ್ಲಿ ಏನಾದರೂ ಬೇಡವಾದಂತಹ ಬ್ಯಾಕ್ಟೀರಿಯಾಗಳಿದ್ದರೆ ಸೊ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಮತ್ತು ನಮ್ಮ ಸ್ಕಿನ್ನು ಡೆಸ್ಟ್ ಏನಾದ್ರು ಡೆಸ್ಟ್ ಥರ ಏನಾದ್ರು ಇದ್ದರೆ, ಕೊಳೆ ಏನಾದರೂ ಇದ್ದರೆ ಸೊ ಅದನ್ನು ಕೂಡ ನಿರ್ಮೂಲನೆ ಮಾಡುತ್ತೆ ಈ ಹಾಲಿಂದ. ಸೊ ಮೂರನೇದಾಗಿ ಬರೋದು ಕಡಲೆ ಹಿಟ್ಟು. ಕಡಲೆ ಹಿಟ್ಟು ನಾವು ನ್ಯಾಚುರಲಾಗಿ ಮುಖನ ತೊಳೆಯೋಕ್ಕೆ ಯೂಸ್ ಮಾಡ್ತಾ ಇರ್ತೀವಿ. ಸೊ ಇದರಿಂದ ಒಂದು ಗ್ಲೋನೆಸ್ ಬರುತ್ತೆ. ಹಾಗೆ ಪಿಂಪಲ್ ಇದರಿಂದನೂ ಕೂಡ ಪಿಂಪಲ್ ಮಾರ್ಕ್ಗಳೇನಾದ್ರು ಇದ್ದರೆ ಸೊ ಇದು ಕೂಡ ರಿಮೂವ್ ಆಗುತ್ತೆ. ಅದು ಅಲ್ಲದೇ ಮತ್ತು ಬಿಸಿಲಿಂದ ಮುಖ ಏನಾದ್ರು ಕಪ್ಪಗೆ ಆಗಿದ್ದರೆ ಸೊ ಇದು ಇದು ಒಂದು ಒಳ್ಳೆ ರೀತಿಯಲ್ಲಿ ಮಾಯ್ಶ್ಚರೈಸ್ ಮಾಡುತ್ತೆ ನಮ್ಮ ಸ್ಕಿನ್ನ, ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಇಟ್ಕೋಬೋದು. ಮತ್ತು ಅದು ಅಲ್ಲದೆ ಮುಖ ಏನಾದ್ರು ಸುಕ್ಕುಗಟ್ತಾ ಇದ್ದರೆ ಸೊ ಇದು ಕೂಡ ಒಂದು ತುಂಬ ಚೆನ್ನಾಗಿ ಮಾಯ್ಶ್ಚರೈಸ್ ಮಾಡುತ್ತೆ ಕಡಲೆ ಹಿಟ್ಟು. ಸೊ ಇವು ಮೂರು ಸೇರಿ ಒಂದು ಸೂಪರಾಗಿರುವಂತಹ ಹೋಮ್ ರೆಮಿಡಿನ ಮಾಡ್ಕೋಬೋದು. ಸೊ ಇದರಿಂದ ಏನೇನು ಬೆನಿಫಿಟ್ ಇದೆ ಅಂತ ತಿಳ್ಕೊಟ್ರಿ ಅಲ್ವಾ. ಮನೆಯಲ್ಲೇ ಮಾಡುವಂತಹ ನ್ಯಾಚುರಲಾಗಿ ಫೇಸ್ ಪ್ಯಾಕ್ ಆಗಿರೋದ್ರಿಂದ ನಮ್ಮ ಫೇಸ್ಗೆ ಯಾವುದೇ ಥರದ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಸೊ ಒಮ್ಮೆ ಟ್ರೈ ಮಾಡಿ ನೋಡಿ. ಇದನ್ನು ವಾರಕ್ಕೆ ಎರಡು ಬಾರಿ ಆದರೂ ಯೂಸ್ ಮಾಡಲೇಬೇಕು, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಟ್ರಸ್ಟ್ ಮೀ, ತುಂಬ ಯೂಸ್ಫುಲ್ ಆಗಿರುತ್ತೆ. ಸೊ ಈಗ ಪ್ಯಾಕ್ನ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು, ಸೊ ಯಾವ ಥರ ಹಚ್ಚೋದು ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ.
ಸೊ ಮೊದಲಿಗೆ ಒಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಅರಿಶಿನ ಪುಡಿನ ಹಾಕೋತಾ ಇದ್ದೀನಿ. ಸೊ ಇದಕ್ಕೆ ಬೇಕಾಗಿರುವಂಥ ಹಸಿ ಹಾಲು, ಕಾಯಿಸಿರೋ ಹಾಲಲ್ಲ, ಸೊ ಎರಡು ಸ್ಪೂನಷ್ಟು ಹಸಿ ಹಾಲನ್ನು ಹಾಕೋತಾ ಇದ್ದೀನಿ. ಸೊ ಈ ಮೂರನ್ನು ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಒಳ್ಳೆ ಮಿಕ್ಸ್ ಕೊಡ್ತಾ ಇದ್ದೀನಿ, ಚೆನ್ನಾಗಿ ನೀಟ್. ಸೊ ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ಯಾವ ಥರ ಫೇಸ್ ಪ್ಯಾಕ್ನ ರೆಡಿ ಮಾಡಿಕೊಂಡೆ ಅಂತ ಅಂದ್ಬಿಟ್ಟು. ಸೊ ಈಗ ಮೊದಲಿಗೆ ಅದನ್ನು ಹಚ್ಚೋಕ್ಕಿಂತ ಮುಂಚೆ ನಮ್ಮ ಫೇಸ್ನ ಕ್ಲೀನಾಗಿ ಇಟ್ಕೋಬೇಕು. ಸೊ ಹಾಗಾಗಿ ಮುಖ ತೊಳ್ಕೊ ಬಂದಿದ್ದೀನಿ. ಸೊ ಫಸ್ಟ್ ಸ್ಟೆಪ್ಪು, ಯಾವುದೇ ಫೇಸ್ ಪ್ಯಾಕ್ ಹಾಕೋಕ್ಕಿಂತ ಮುಂಚೆ ನಾವು ಮುಖನ ಕ್ಲೀನಾಗಿ ಇಟ್ಕೋಬೇಕು. ಸೊ ಹಾಗಾಗಿ ಮುಖನ ತೊಳ್ಕೊ ಬಂದಿದ್ದೀನಿ. ಈಗ ನೀಟಾಗಿ ಒರೆಸ್ಕೊಂಬಿಟ್ಟು ಇವಾಗ ಪ್ಯಾಕ್ನ ಹಚ್ಕೋಬೇಕಷ್ಟೇ. ಇದು ಏನಿಲ್ಲ, ಟೆನ್ ಫಿಫ್ಟೀನ್ ಮಿನಿಟಲ್ಲೆಲ್ಲ ಡ್ರೈ ಆಗಿಬಿಡುತ್ತೆ. ಸೊ ಪ್ಯಾಕ್ ಇಷ್ಟು ರೆಡಿ ಇದೆ. ಸೊ ಇವಾಗ ನಾನು ಹಚ್ಕೊಂಡ್ಬಿಡ್ತೀನಿ ನೋಡಿ.
ಈಗ ಪ್ಯಾಕ್ನ ಕಂಪ್ಲೀಟಾಗಿ ಫೇಸ್ಗೆ ಮತ್ತು ನೆಕ್ಗೆ ಎಲ್ಲವೂ ಕೂಡ ಹಚ್ಕೋತಾ ಇದ್ದೀನಿ. ಕಂಪ್ಲೀಟಾಗಿ ಹಚ್ಕೊಂಡು ಯಾವ ಥರ ಕಾಣಿಸುತ್ತೆ ನೀವೇ ನೋಡಿ. ಈಗ ಪೂರ್ತಿಯಾಗಿ ಪ್ಯಾಕ್ನ ಹಚ್ಕೋಬೇಕು.
ಸೊ ಫ್ರೆಂಡ್ಸ್, ಫೈನಲಿ ಪ್ಯಾಕ್ನ ಹಚ್ಕೊಂಡಿದ್ದಾಯಿತು. ಸೊ ನಾನು ಮಾಡ್ಕೊಂಡಿದ್ದಂಥ ಪ್ಯಾಕ್ ಕಂಪ್ಲೀಟಾಗಿ ಖಾಲಿಯಾಗಿದೆ. ಇಲ್ಲಿ ನೋಡಿ, ಕಂಪ್ಲೀಟಾಗಿ ಖಾಲಿ ಮಾಡಿದ್ದೀನಿ ನಾನು. ಸೊ ಹಾಗಾಗಿ ಡಬಲ್ ಕೋಟ್ ಹಾಕಿದ್ದೀನಿ. ಸೊ ಇದೇನಿಲ್ಲ ಅಂದರೂ ಒಂದು ಹದಿನೈದು ನಿಮಿಷ ಹಿಡಿಯುತ್ತೆ ಡ್ರೈ ಆಗಲಿಕ್ಕೆ. ಸೊ ನಾನು ಬೇರೆ ಕೆಲಸ ಮಾಡ್ಕೊಳ್ಳೋ ಅಷ್ಟರೊಳಗಡೆ ಇದು ಡ್ರೈ ಆಗುತ್ತೆ. ಸೊ ನ್ಯಾಚುರಲ್ಲಾಗೆ ಡ್ರೈ ಆಗಲಿ, ನಾನು ಫ್ಯಾನನ್ನೆಲ್ಲ ಸ್ಟೀಮೆಲ್ಲ ತೊಗೊಂಡು ಡ್ರೈ ಮಾಡ್ಕೊಳ್ಳೋದು. ಸೊ ನ್ಯಾಚುರಲ್ಲಾಗೆ ಡ್ರೈ ಆಗುತ್ತೆ. ಸೊ ಅದು ಡ್ರೈ ಆದಮೇಲೆ ಸ್ಕ್ರಬ್ ಮಾಡಿ ಅದನ್ನು ತೊಳ್ಕೊಬರ್ತೀನಿ. ಸೊ ಅದು ಒಣಗಿದ್ಮೇಲೆ ಯಾವ ಥರ ಕಾಣಿಸುತ್ತೆ ಅನ್ನೋದು ತೋರಿಸ್ತೀನಿ. ಸೊ ಇದು ನೀಟಾಗಿ ಡ್ರೈ ಆಗಲಿ, ನಾನು ನಿಮಗೆ ಆಮೇಲೆ ಸಿಗ್ತೀನಿ. Hi, welcome back friends. Dry ಆಗಿದೆ. ಸೊ ಮಾತಾಡೋಕ್ಕಾಗ್ತಾಯಿಲ್ಲ, ಫುಲ್ಲು ಟೈಟ್ ಟೈಟ್ ಅನಿಸ್ತಿದೆ. ಸೊ ಇದನ್ನು ಈ ರೀತಿ ನೀಟಾಗಿ ಸ್ಕ್ರಬ್ ಮಾಡಿ ಮುಖನ ವಾಶ್ ಮಾಡ್ಕೊಬರ್ಬೇಕು. ಸೊ ಈಗ ನಾನು ಫ್ರೆಶ್ ಅಪ್ ಆಗಿ ಬಂದು ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು. ಹಾಯ್, welcome back friends. ನೋಡಿ, ಆಯಿತು, ಫೇಸ್ ಎಲ್ಲ ಕ್ಲೀನ್ ಮಾಡ್ಕೊಬಂದಿದ್ದಾಯಿತು. ಸೊ ನಮ್ಮ ನನ್ನ ಸ್ಕಿನ್ ನೋಡ್ತಾ ಇರ್ಬೋದು ಯಾವ ಥರ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಸೊ ನಾನು ಇನ್ನೂ ಏನೂ ಕೂಡ ಅಪ್ಲೈ ಮಾಡಿಲ್ಲ. ಸೊ ಹಾಗೆ ತೋರಿಸೋಣ ಅಂತ ಅಂದ್ಬಿಟ್ಟು. ಸೊ ನಿಜವಾಗ್ಲೂ ಕೂಡ ಹೇಳ್ತಿದ್ದೀನಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ವಾರದಲ್ಲಿ ಎರಡು ಬಾರಿ ಟ್ರೈ ಮಾಡಿ, ರಿಸಲ್ಟ್ ನೀವೇ ನೋಡ್ತೀರಾ. ಸೊ ನಾನು ಇವಾಗ
ಈಗ ಡೈಲಿ ಯೂಸ್ ಮಾಡೋವಂಥ ಮಾಯ್ಶ್ಚರೈಸರ್ ಕ್ರೀಮ್ ಹಚ್ತಾ ಇದ್ದೀನಿ. ಸೊ ನಾನು ಯೂಸ್ ಮಾಡ್ತಿರೋದು ವ್ಯಾಸ್ಲಿನ್ ಅವ್ರದ್ದು. ಸೊ ತುಂಬ ಚೆನ್ನಾಗಿದೆ.
ಇದನ್ನು ಮಾಯ್ಶ್ಚರೈಸ್ ಆಗಿ ನಾನು ಯೂಸ್ ಮಾಡ್ತೀನಿ ಫೇಸ್ಗೆ. ಸೊ ಡೈಲಿ ನಾನು ಇದನ್ನೇ ಹಾಕೋದು, ಲಿಪ್ಗಾಗಿರ್ಬೋದು ಫೇಸ್ಗಾಗಿರ್ಬೋದು. ನಾನು ಯಾವುದೇ ಫಸ್ಟು ಹೊರಗಡೆ ಹೋಗಬೇಕಾದ್ರೂ ಅಷ್ಟೇ ಮೇಕಪ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನಾನು ಇದನ್ನೇ ಕೂಡ ಹಚ್ಚಿ ಮೇಕಪ್ ಮಾಡೋದು. ಸೊ ಇವಾಗ ನಾನು ಬೇರೆ ಡೈಲಿ ವೇರ್ ಕ್ರೀಮ್ ಏನಿದೆ ಅದನ್ನು ಹಚ್ಕೋತೀನಿ ಅಷ್ಟೇ. ಸೊ ಈ ಈಗ ಹಚ್ಕೊಂಡು ನಾನು ಬಂದು ಆಮೇಲೆ ನಿಮ್ಮ ಜೊತೆ ಕಂಟಿನ್ಯೂ ಮಾಡ್ತೀನಿ. Hi friends, welcome back. So ರೆಡಿಯಾಗಿದ್ದಾಯಿತು. So ನಾನು ಡೈಲಿ ಇಷ್ಟೇ ಡೈಲಿ ವೇರ್ ಕ್ರೀಮ್ ಏನಿದೆ ಅದನ್ನು ಯೂಸ್ ಮಾಡಿ ಮಾಯ್ಶ್ಚರೈಸ್ ಅಂತೂ ನಾನು ಮರೆಯೋದೇ ಇಲ್ಲ. ಸೊ ನಾನು ಯಾವ್ದು ತೋರಿಸ್ದೆ ಅದು. ಸೊ ಇನ್ನೊಂದು ಸಲ ಏನಾದರೂ ಬೇಕು ಅನ್ನೋದಿದ್ರೆ ನಾನು ಯಾವುದಾದ್ರು ಡೈಲಿ ಕ್ರೀಮ್ ಯಾವ್ದು ಯೂಸ್ ಮಾಡ್ತೀನಿ ಅನ್ನೋದು ನಿಮ್ಮ ಹತ್ರ ಕೂಡ ಶೇರ್ ಮಾಡ್ಕೋಬೇಕನ್ನೋದಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ, ನಾನು ಶೇರ್ ಮಾಡಿ ಮೇಕಪ್ ಮಾಡಿ ತೋರಿಸ್ತೀನಿ ಯಾವ ಥರ ಅಂತ ಅಂದ್ಬಿಟ್ಟು. ಸೊ ಈ ಫೇಸ್ ಪ್ಯಾಕ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ನಾನು ಮತ್ತೆ ಹೊಸ ಲಾಗ್ನೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಸೊ ಎಲ್ರಿಗೂ ಕೂಡ take care and bye bye, see you. ಸಿಗೋಣ ಮುಂದಿನ ಲಾಗ್ನೊಂದಿಗೆ. ಸೊ ಎಲ್ರಿಗೂ ಬಾಯ್ ಬಾಯ್.